ಕೂಡ ಎಲೆಯ ಭಾಗಗಳನ್ನು ತಿಂದು ಹೂವಿನ ಭಾಗಗಳನ್ನು ತಿಂದು ಹಾನಿ ಮಾಡುತ್ತೆ.
ಹೌದು.
ಇನ್ನು ಈ ನಮ್ಮ ರಾಜ್ಯದಲ್ಲಿ ಏನು ಈ ಬೇರು ಹುಳುಗಳ ಒಂದು ಹಂಚಿಕೆ ಹೇಗಿದೆ, ಎಷ್ಟು ತೀವ್ರವಾಗಿದೆ?
ಪ್ರಮುಖವಾಗಿ ಈ ಬೇರುಹುಳುಗಳು ನಮಗೆ ಸಮಸ್ಯೆ ಮಾಡ್ತಕ್ಕಂಥದ್ದು ಎಲ್ಲ ಮುಂಗಾರು ಹಂಗಾಮಿನಲ್ಲಿ ಬೆಳೀತಕ್ಕಂಥ ಬೆಳೆಗಳಿಗೆ. ಅಷ್ಟೇ ಅಲ್ಲದಲ್ಲೇ ವಾರ್ಷಿಕ ಬೆಳೆಗಳಿಗಾಗ್ಬೋದು ಮತ್ತು ಬಹುವಾರ್ಷಿಕ ಬೆಳೆಗಳಿಗೂ ಸಹ ಇವು ಸಮಸ್ಯೆಯನ್ನು ಉಂಟು ಮಾಡ್ತವೆ. ಈಗ ಹೋಲೋಟ್ರೈಕೆ ಸೆರಾಟ ಅಂತಕ್ಕಂಥ ಒಂದು ಕೀಟವನ್ನು ನಾನು ಇಲ್ಲಿ ನಿಮಗೆ ತೋರಿಸ್ದೆ. ಇದು ಬಹುತೇಕ ಇದಿರ್ತಕ್ಕಂಥ ಪ್ರದೇಶ ಯಾವುದಪ್ಪ ಅಂದರೆ ಮಳೆಯಾಶ್ರಿತ ಪ್ರದೇ ಪ್ರದೇಶಗಳಲ್ಲಿ ಬೆಳೀತಕ್ಕಂತಹ ಒಂದು ಬೆಳೆಗಳಿಗೆ, ಕಬ್ಬು, ಶೇಂಗಾ, ಮೆಕ್ಕೆಜೋಳ ಅಥವಾ ಅನೇಕ ಬಗೆಯ ತರಕಾರಿಗಳು.
ಉದಾಹರಣೆಗೆ
ಈಗ ನಾವು ಚಿತ್ರದಲ್ಲಿ ನಾನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ನೋಡಿ, ಇದು ಕಬ್ಬಲ್ಲಿ ಆಗಿರ್ತಕ್ಕಂಥ ಒಂದು ಸಮಸ್ಯೆ. ಈ ರೀತಿ ಒಣಗೋಗುತ್ತೆ ಕಬ್ಬು. ನಂತರ ಕಬ್ಬಿನ ಬುಡದಲ್ಲಿರ್ತಕ್ಕಂಥ ಬೇರುಹುಳುಗಳು, ಶೇಂಗಾದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ, ಇದು ನೆಲಗಡಲೆ ಇರ್ತಕ್ಕಂಥ ಸ ಬೇರುಹುಳು ತಿಂತಾ ಇರ್ತಕ್ಕಂಥದ್ದು. ಇದು ಜೋಳದಲ್ಲಿ, ಇದು ಬೀಟ್ರೂಟ್ ಅಂದರೆ ತರಕಾರಿ ಬೆಳೆಗಳಲ್ಲೂ ಸಹ ದೊಡ್ಡ ಸಮಸ್ಯೆ ಇದು.
ಬೀಟ್ರೂಟ್ ಬೀಟ್ರೂಟ್ ಹಾಂ,
ನಂತರ ಇದು ಸೇವಂತಿಗೆ ಹೂವಿನಲ್ಲಿರ್ತಕ್ಕಂಥದ್ದು. ಇದು ಈರುಳ್ಳಿ ಬೆಳೆಯಲ್ಲಿ ಈ ಒಂದು ಬೇರುಹುಳಿನ ಮರಿಹುಳು ತಿಂದು ಸಮಸ್ಯೆಯನ್ನು ಉಂಟು ಮಾಡ್ತಕ್ಕಂಥ ಮಾಡ್ತಾ ಇರ್ತಕ್ಕಂಥದ್ದು. ಈ ರೀತಿ ಬಹುತೇಕ ಎಲ್ಲ ಬೆಳೆಗಳು ಈಗ ಇದು ಸರ್ವಾಂತರ್ಯಾಮಿ.
ಅಂದರೆ ಸರ್ವವ್ಯಾಪಿಯಾಗಿ ಮಳೆಯಾಶ್ರಿತ ಪ್ರದೇಶಗಳಲ್ಲಿ.
ಹೌದು, ಸರ್ವವ್ಯಾ ಸರ್ವಾಂತರ್ಯಾಮಿ.
ಓಕೆ,
ಈಗ ಈ ಮೇವಿನ ಹುಲ್ಲಿನ ಬೆಳೆಗಳನ್ನು ರೈತರು ಸಹ ಬೆಳೀತಾರೆ. ಕೆಲವು ಸಂದರ್ಭದಲ್ಲಿ ಅವುಗಳಿಗೂ ಸಹ ಈ ಈ ಬೇರುಹುಳುಗಳು ಅಲ್ಲಿ ಹೋಗಿ ತಿಂದು ನಷ್ಟವನ್ನು ಉಂಟು ಮಾಡ್ತವೆ. ಇದಲ್ಲದಲ್ಲೇ ನಮ್ಮ ರಾಜ್ಯದಲ್ಲಿ ಪ್ರಮುಖವಾಗಿ ಕರಾವಳಿ ಮತ್ತು ಮಲೆನಾಡಿನ ಪ್ರದೇಶಗಳಲ್ಲಿ ಬೆಳೆಯ ಬೆಳೆಯ ಆ ಪ್ರದೇಶದಲ್ಲಿ ಬೆಳೀತಕ್ಕಂತಹ ಅಡಿಕೆ, ಆ ಅಡಿಕೆ ಬೆಳೆಗೆ ಈ ಬೇರುಹುಳುಗಳು ಅಂದರೆ ಮೂರು ಬಗೆಯ ಬೇರುಹುಳುಗಳು ಈ ಒಂದು ಪ್ರದೇಶದಲ್ಲಿದೆ.
ಬೆಳೆಗಳು ಪ್ರಮುಖ ಪ್ರಮುಖ ಬೆಳೆ ಅಡಿಕೆ.
ನಾನು ಈ ಚಿತ್ರಕ್ಕೆ ಬರ್ತೀನಿ, ಈಗ ತೋರಿಸ್ತೀನಿ, ತಾವು ಇಲ್ಲಿ ಗಮನಿಸ್ಬೋದು. ಇದು ಈ ಚಿತ್ರದಲ್ಲಿ ನಾವು ಈ ಲ್ಯೂಕೋಫಲಿಸ್ ಲೆಪಿಡೋಫೋರಾ ಅನ್ನೋ ಪ್ರಭೇದವನ್ನು ನಾವು ಈ ಚಿತ್ರದಲ್ಲಿ ತೋರಿಸ್ತಾ ಇದ್ದೀವಿ. ಇದು ಪ್ರಮುಖವಾದ ಅಡಿಕೆಯ ಬೇರುಹುಳು. ನಂತರ ಇದು ಎರಡು ವರ್ಷದ ಜೀವನ ಚರಿತ್ರೆಯನ್ನು ಹೊಂದಿರುತ್ತೆ. ಇದು ಹೆಚ್ಚಾಗಿ ಮಲೆನಾಡಿನ ಪ್ರದೇಶಗಳಲ್ಲಿ ಹರಡಿಕೊಂಡಿದೆ. ಇದು ಎರಡನೇದು ಲೂಕೋಫಲಿಸ್ ಬರ್ಮಿಸ್ಟ್ ಅಂತಕ್ಕಂಥದ್ದು. ಇದು ಸಹ ಮಲೆನಾಡಿನ ಕೆಲವು ಪ್ರದೇಶಗಳಲ್ಲಿ ಹರಡಿಕೊಂಡಿದೆ. ಇದು ಸಹ ಎರಡು ವರ್ಷಗಳಲ್ಲಿ ತನ್ನ ಜೀವನ ಚರಿತ್ರೆಯನ್ನು ಮುಗಿಸುತ್ತೆ. ಇದರ ಹೆಸರು ಲೂಕೋಫಲಿಸ್ ಕೋನಿಯೋಫೋರಾ. ಇದು ಕರಾವಳಿ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿದೆ ಮತ್ತು ಇದರ ಜೀವಾವಧಿ ಕೇವಲ ಒಂದು ವರ್ಷ. ಇಲ್ಲಿ ರೈತ ಬಾಂಧವರಿಗೆ ನಾನು ಒಂದು ವಿಶೇಷವಾದ ಒಂದು ಸೂಚನೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದೇನೆಂದರೆ, ಅಡಿಕೆ ಬೇರುಹುಳು ನಮ್ಮ ರಾಜ್ಯದ ಕರಾವಳಿ ಮತ್ತು ಮಲೆನಾಡು ಪ್ರದೇಶದಲ್ಲಿ, ಅಂದರೆ ಅತಿ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿದೆ.
ಬಯಲು ಸೀಮೆಯಲ್ಲಿ ಅಂದರೆ ಅರೆಮಲೆನಾಡಿಂದ ಹಿಡಿದು ನಾವು ಹೊನ್ನಾಳಿ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಈ ಕಡೆ ಬಂದಾಗ ಅತಿ ಹೆಚ್ಚಿನ ಪ್ರದೇಶಗಳಲ್ಲಿ ತೆಂಗು ಅಡಿಕೆಯ ಒಂದು ತೋಟಗಳಿದೆ.
ಬಯಲು ಸೀಮೆಯಲ್ಲಿರುವ ಇದಾವೆ.
ಆದರೆ ಅಲ್ಲಿ ಈ ಒಂದು ಅಡಿಕೆ ಬೇರುಗಳು ಬರೋದಿಲ್ಲ. ಅದರಿಂದ ಆ ರೈತರು ಆ ರೀತಿ ಏನು ಗಾಬರಿ ಪಡೋದು ಬೇಡ,
ಅಲ್ಲಿರ್ತಕ್ಕಂಥ ಲಕ್ಷಣಗಳನ್ನು ಗಮನಿಸಿ ಬೇರು ಹುಳುವೇ ಅನ್ನುವಂತಹ ಒಂದು ಗೊಂದಲಕ್ಕೀಡಾಗೋದು ಬೇಡ.
ಈಡಾಗೋದು ಬೇಡ.
ಇನ್ನೊಂದು ಭಾಳ ಸಲ ನಮ್ಮ ರೈತರಿಗೆ ಗೊಂದಲ ಉಂಟು ಮಾಡೋದು ಇನ್ನೊಂದು ಏನು ಅಂತಂದರೆ,